ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ 29ರಿಂದ ಆಗಸ್ಟ್ 3ರವರೆಗೆ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ. ವಿಶೇಷ ಸೂಚನೆ: ಜುಲೈ 29ರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ 1800 309 0309.
ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ 1800 309 0309.
ಮಾತಾಡ್ರಿ.
ನಮಸ್ಕಾರ ಸರ್, ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ನಾವು ರಾಗಿಗುಡ್ಡ ನಿವಾಸಿಗಳು, ಆದರೆ ನಾವಿರೋದು ನಾಗರತ್ನಮ್ಮ ಲೇಔಟಲ್ಲಿ. ಇಲ್ಲಿ 10 ವರ್ಷದಿಂದ ನಾವು ವಾಸ ಮಾಡ್ತಾ ಇದ್ದೀವಿ. ಆದರೆ ರೋಡಿನ ಬಗ್ಗೆ ನಾವು ಎಷ್ಟೇ ನಾವು ಮನವಿ ಮಾಡಿದ್ರು ಯಾರೂ ತಲೆ ಕೆಡ್ಸ್ಕೊತಾ ಇಲ್ಲ. ರಾಜಕಾರಣಿಗಳಾಗಲಿ ಅಥವಾ ನಗರಸಭೆಯಲ್ಲಾಗಲಿ ಪ್ರತಿ ಸರಿನೂ ನಾವು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಏನೂ ಪ್ರಯೋಜನ ಆಗ್ತಿಲ್ಲ ಸರ್. ನೋಡಿ, ಕೆಸರಲ್ಲಿ ಮಕ್ಕಳು, ಯಜಮಾನ್ರುಗಳು, ವಯಸ್ಸಾದ್ರೂ ನಡೆಯೋದು ಕಷ್ಟ. ತರಕಾರಿ ಗಾಡಿಗಳು ಬರ್ರಿ ಅಂತ ಅಂದ್ರೆ ಕರೆದ್ರೆ ನಾವು ಬರೋದಿಲ್ಲ, ನಿಮ್ಮ ರೋಡಲ್ಲಿ ತುಂಬ ಕೆಸರು ಅಂತಾರೆ. ಮಕ್ಳುಗಳು ಕಾಲೇಜಿಗೆಲ್ಲ ಕಳ್ಸೋದಿದ್ರೆ ತುಂಬ ಕಷ್ಟ ಆಗ್ತಿದೆ ಸರ್. ದಯವಿಟ್ಟು ನೀವು, ನಾವು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀವಿ ತಮ್ಮಲ್ಲಿ, ನೀವು ದಯವಿಟ್ಟು ಈ ರೋಡಿನ ಬಗ್ಗೆ ನಿಗಾ ವಹಿಸ್ಕೊಂಡು ನಮಗೆ ಅನುಕೂಲ ಮಾಡ್ಕೊಡ್ತೀರಾ ಅಂತ ನಾನು ನಂಬಿದ್ದೀನಿ ಸರ್. ನಾವೆಲ್ಲರೂ ನಂಬಿದ್ದೀವಿ. ಇಲ್ಲೆಲ್ಲ ಬಂದಿರತಕ್ಕದ್ದು ನೀವು ದಯಮಾಡಿ ಒಂದ್ಸರಿ ಸ್ಪಾಟಿಗೆ ಬಂದು ನೋಡಿ, ನಿಮಗೆ ಅನಿಸುತ್ತೆ ಇಲ್ಲ ಜನಗಳೆಲ್ಲ ಯಾವ ಥರ ವಾಸ ಮಾಡ್ತಿದ್ದಾರೆ ಅಂತಂದೇಳಿ. ದಯವಿಟ್ಟು ನಮ್ಮ ರಿಕ್ವೆಸ್ಟನ್ನು ನೀವು ಪರಿಗಣಿಸಿ ಇದನ್ನ ರೋಡನ್ನು ಸರಿ ಮಾಡಿಕೊಡಿ ಸರ್. ದಯವಿಟ್ಟು ನಾವು ಮನವಿ ಮಾಡ್ಕೊತ ಇದೀವಿ ಎಲ್ಲರೂ. ಭಾಳ ಕಷ್ಟ ಆಗ್ತಿದೆ ಸರ್. ಕಾಲೇಜು ಮಕ್ಕಳು ಬಸ್ಗಳು ಸತೆ ಬರಲ್ಲ ಸರ್ ಯಾವುವ. ಇದರಿಂದ ನಮಗೆ ಭಾಳ ತೊಂದರೆ ಆಗ್ತಿದೆ ಸರ್. ದಯವಿಟ್ಟು ನಾವು ಕೇಳ್ಕೊತ ಇದೀವಿ ಸರ್, ರೋಡನ್ನು ಮಾಡಿಕೊಡಿ ಸರ್ ನಮಗೆ.
ನೋಡಿ ಸರ್, ನಮಸ್ಕಾರ ಸ್ವಾಮಿ. ನೋಡಿ ಸ್ವಾಮಿ, ರೋಡ್ ಹೆಂಗಾಗಿದೆ ಅಂತೇಳಿ ನಾವು ಓಡಾಡಬೇಕಾ ಬೇಡ ಹೇಳಿ ಸರ್. ನೀವೇ ಒಂದು ಸ್ವಲ್ಪ ಬಂದು, ಒಂದು ಸ್ವಲ್ಪ ಸ್ಪಾಟಿಗೆ ಬಂದು ಒಂದು ಎನ್ಕ್ವೈರಿ ಮಾಡಿ ಒಂದು ಒಂದು ಒಳ್ಳೆಯ ದಾರಿ ಮಾಡಿಕೊಡಿ ಸರ್. ಮಕ್ಕಳು ಮರಿ ಓಡಾಡೋಕ್ಕಾಗ್ತಾಯಿಲ್ಲ. ವಯಸ್ಸಾದವರು ಮುದುಕರು ಎಲ್ಲ ಇದ್ದಾರೆ, ಹೆಂಗೆ ಸರ್ ಅಲ್ಲಿ ಓಡಾಡೋದು? ನೋಡಿ, ನೀವೇ ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡೆಲ್ಲ ನೋಡಿ ಸರ್. ಇಲ್ಲಿಂದ ಅಲ್ಲಿ ತನಕ ಹೋಗೋಕ್ಕಾಗಲ್ಲ, ಅಲ್ಲಿಂದ ಇಲ್ಲಿ ಬರೋಕ್ಕಾಗಲ್ಲ ಸರ್, ಹಂಗಾಗ್ಬಿಟ್ಟೈತಿ. ನಮಸ್ತೆ ಸರ್, ಒಂದು ಸ್ವಲ್ಪ ನೋಡಿ, ದಯವಿಟ್ಟು ಒಂದು ಸ್ವಲ್ಪ ಮಾಡಿಕೊಡಿ ಸರ್.